ಕುಳಬಾಗಲು ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣನವರು ನಿನ್ನೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಏನು ಶೀಘ್ರದಲ್ಲಿಯೇ ರೈತರಿಗೆ ಸಿಹಿ ಸುದ್ದಿಯನ್ನು ಕೊಡ್ತೀವಿ ಸಾಗುವಳಿ ಚೀಟಿಯನ್ನು ವಿತರಣೆ ಮಾಡ್ತೀವಿ ಅಂತ ಹೇಳ್ತಾರೆ ಅದರಿಂದ ನಮ್ಮ ಜನಪ್ರಿಯ ಶಾಸಕರಾದ ಸಮೃದ್ಧಿ ಮಂಜಣ್ಣನವರಿಗೆ ನಾವು ರೈತ ಸಂಘದಿಂದ ಕೃತಜ್ಞತೆ ಮತ್ತು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ ಯಾಕಂದರೆ ಈ ಸಾಗುವಳಿ ಚೀಟಿ ಅನ್ನೋದು ಭೂಮಾಪಿಯ ಮತ್ತು ಭೂಗಳ್ಳರ ಕತಿಮುಷ್ಟಿಯಲ್ಲಿದೆ ಯಾಕಂದ್ರೆ ಯಾಕಿದನ್ನು ನಾವು ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ ಶಾಸಕರ ಗಮನಕ್ಕೆ ಯಾಕಂದರೆ ಸಾ ಶಾಸಕರೇ ಒಂದು ಎರಡು ಸಾರಿ ಸಾರ್ವಜನಿಕ ಒಂದು ಸಭೆಗಳಲ್ಲಿ ಹಿಂದೆ ಇದ್ದಂತಹ ತಹಸೀಲ್ದಾರ್ ರಾಜಶೇಖರ್ ಅವಧಿಯಲ್ಲಿ ಎರಡು ಸಾವಿರದ ಎಂಟುನೂರು ಅಕ್ರಮ ಸಾಗುವಳಿ ಚೀಟಿಯನ್ನು ವಿತರಣೆ ಮಾಡಿದರೆ ಅದರಲ್ಲೂ ಹೆಚ್ಚಾಗಿ ಈ ಒಂದು ಆವಣಿ ಹೋಬಳಿಯಲ್ಲಿ ದುಕ್ಸಂದ್ರ ಹೋಬ್ಳಿಯಲ್ಲಿ ಹೆಚ್ಚಾಗಿ ವಿತರಣೆ ಮಾಡಿದರೆ ಅದರಲ್ಲೂ ಸಹ ಬೆಂಗಳೂರು ಭೂಗಲ್ಲರಿಗೆ ವಿತರಣೆ ಮಾಡಿದ್ದಾರೆ ಅದೊಂದು ತನಿಖೆ ಆಗೋಕ್ಕಂತ ಹೇಳಿದ್ರೆ ಆ ತನಿಖೆ ಅಂತ ಎಲ್ಲಿಗಂತ ಬಂದಿದೆ ಅಂತೇಳಿ ನಾವು ಪ್ರಶ್ನೆ ಮಾಡುವ ಜೊತೆಗೆ ಇವಾಗೇನು ಜಾತಕ ಪಕ್ಷಿಗಳಂತೆ ಹತ್ತಾರು ವರ್ಷಗಳಿಂದ ಈ ರೈತರು ಫಿಫ್ಟಿ ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ನು ಭೂಮಿ ಇಲ್ಲದ ರೈತರು ಈ ಒಂದು ಸಾಗುವಳಿ ಚೀಟಿಗೆ ಅರ್ಜಿ ಸಲ್ಲಿಸ್ಕೊಂಡಿದ್ದಾರೆ ಅದನ್ನು ಶೀಘ್ರದಲ್ಲೇ ಇವಾಗ ದರಖಾಸ್ ಕಮಿಟಿಯಾಗಿ ಸುಮಾರು ಆರು ತಿಂಗಳಾಯಿತು ಈಗಲೇ ಅವರು ವಿತರಣೆ ಮಾಡಲಿ ವಿತರಣೆ ಮಾಡೋಕ್ಕೆ ಮೊದಲು ಭೂಗಳ್ಳರ ಕಪ್ಪು ಈ ಸಾಗುವಳಿ ಚೀಟಿಗಳು ಯಾರು ವಿತರಣೆ ಮಾಡಬಾರ್ದು ಈ ಒಂದು ಕೋಲ ಅಂದ್ರೆ ಮುಳಬಾಗ್ಲು ತಾಲೂಕಿನಲ್ಲಿರುವ ಕಡೆಯ ರೈತರಿಗೆ ಮಾತ್ರ ಈ ಒಂದು ಸಾಗುವಳಿ ಚೀಟಿ ವಿತರಣೆ ಮಾಡಬೇಕು ಮತ್ತು ರೈತರ ಹೆಸರಿನಲ್ಲಿ ಕೆಲವು ಭೂಗಳ್ಳರು ಅದರ ಕೆಲವರಿದ್ದಾರೆ ಕೆಲವರು ಅದರಲ್ಲಿ ಕಂದಾಯ ಅಧಿಕಾರಿಗಳಲ್ಲಿ ಸರ್ವೆ ಅಧಿಕಾರಿಗಳಲ್ಲೂ ಶಾಮೀಲಾಗಿ ಬೆಂಗಳೂರು ಮೂಲದ ಕುಮಾರ್ ರೆಡ್ಡಿ ಅಂತೆ ಆ ಲಲನಾಥ್ ರೆಡ್ಡಿ ಅಂತ ಯಾರೋ ಇದ್ದಾರೆ ಆ ಅವ್ರ ಹೆಸರಿಗಲೇ ಹೇಳೋದ್ರಲ್ಲ ಯಾಕಂದ್ರೆ ಹತ್ತಾರು ಎಕರೆ ಅಲ್ಲಲ್ಲ ಸುಮಾರು ಐವತ್ತು ಎಕರೆ ಅರುವತ್ತು ಎಕರೆ ಮಾಡ್ಕೊಂಡಿದ್ದಾರೆ ಅಂಥವರಿಗೆ ದಯವಿಟ್ಟು ಮಾನ್ಯ ಸಮೃದ್ಧಿ ಮಂಜಣ್ಣನವರು ಶಾಸಕರು ಯಾವುದೇ ಸಾಗುಳಿ ಚೀಟಿ ವಿತರಣೆ ಮಾಡಬಾರ್ದು ಅದರ ಜೊತೆಗೆ ಮಾನ್ಯ ಶಾಸಕರಲ್ಲಿ ಮತ್ತು ಕಂದಾಯ ಅಧಿಕಾರಿಗಳಲ್ಲಿ ಮತ್ತು ತಹಸೀಲ್ದಾರರಲ್ಲಿ ದರಖಾಸ್ ಕಮಿಟಿ ಒಂದು ಅಧಿಕಾರಿಗಳು ಏನು ಸದಸ್ಯರಿದ್ದಾರೆ ಅಧ್ಯಕ್ಷರ ಎಲ್ಲರಿಗೂ ನಾವು ರೈತರಿಂದ ಒಂದು ಮನವಿ ಮಾಡ್ತಾ ಇದ್ದೀವಿ ಸುಪ್ರೀಂ ಕೋರ್ಟ್ ಆದೇಶದಂತೆ ಕುರಿಗಾಯಿಗಳಿಗೆ ಜಾನುವಾರುಗಳಿಗೆ ಗ್ರಾಮೀಣ ಪ್ರದೇಶಗಳಲ್ಲಿ ಗೋಮಾಳನ್ನು ಮೀಸಲಿಟ್ಟ ನಂತರ ಈ ಒಂದು ಸಕ್ರಮ ಸಾಗ ಸಾಗುಳಿ ಚೀಟಿಯನ್ನು ಹೊಂದಿರೋರಿಗೆ ಭೂಮಿ ಮಂಜೂರು ಮಾಡಬೇಕು ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ ದಿನೇ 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 ಕೃಷಿ ಕ್ಷೇತ್ರ ಹಿಂದೆ ಹೋಗ್ತಾ ಇದೆ ಮತ್ತೆ ಗ್ರಾಮೀಣ ಪ್ರದೇಶದ ಜನತ್ತು ಜಾನುವಾರುಗಳನ್ನು ಮೇಯಿಸಲು ಕುರಿ ಮೇಕೆಗಳನ್ನು ಮೇಯಿಸಲು ಇದ್ದಾರೆ ಇದಕ್ಕೆ ಅದರ ಜೊತೆಗೆ ಮಾನ್ಯ ಶಾಸಕರಲ್ಲಿ ಮತ್ತು ತಾಲೂಕು ದಂಡಾಧಿಕಾರಿಗಳಲ್ಲಿ ದರಖಾಸ್ ಕಮಿಟಿ ಎಲ್ಲ ಸದಸ್ಯರಲ್ಲೇನು ರೈತ ಸಂಘನ ಮನವಿ ಮಾಡ್ತಾ ಇದ್ವಿ ಸತತವಾಗಿ ಹತ್ತು ವರ್ಷಗಳ ಕಾಲ ಈ ಒಂದು ಬೈರ್ಪುರ್ ಹೋಗ್ಲಿ ಟಿ ಗ್ರಾಮದ ಸರ್ವೆ ನಂಬರ್ ಮೂವತ್ತಾರು ಪಿ ಎರಡು ಮತ್ತು ಮೂವತ್ತೇಳರಲ್ಲಿ ಅರವತ್ತು ಮೂರು ಎಕರೆ ಕುರಿಗಾಯಿಗಳಿಗೆ ಮೀಸಲಿಡುವಂತೆ ನಿರಂತರವಾಗಿ ಹೋರಾಟ ಮಾಡಿ ಆ ಕುರಿಗಾಯಿಗಳು ಇಪ್ಪತ್ತೈದು ಜನ ಜೈಲು ಕೂಡ ಹೋಗಿರ್ತಾರೆ ಯಾವುದೇ ಕಾರಣಕ್ಕೂ ಸರ್ವೆ ನಂಬರ್ ಮೂವತ್ತಾರು ಪಿ ಎರಡು ಮತ್ತು ಮೂವತ್ತೇಳರಲ್ಲಿ ಟಿ ಕುರುಬರಹಳ್ಳಿ ಗ್ರಾಮಸ್ಥರ ಕುರಿಗಾಯಿಗೆ ಮೀಸಲಿಟ್ಟಲ್ಲಿ ಮಾನ್ಯ ಶಾಸಕರು ಮತ್ತು ದರಖಾಸ್ ಕಮಿಟಿಯಿಂದ ಯಾರಿಗೂ ಅದನ್ನು ಫಿಫ್ಟಿ ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ನು ಮಂಜೂರು ಮಾಡಬಾರ್ದು ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಸಹ ಅದಕ್ಕೆ ಭೇಟಿ ಕೊಟ್ಟಿದ್ದಾರೆ ಜಿಲ್ಲಾಧಿಕಾರಿಗಳು ರೈತ ಪರವಾಗಿರೋದ್ರಿಂದ ಆ ರೈತರ ಕಷ್ಟ ಏನು ಅಂತೇಳಿ ಅವ್ರಿಗೆ ಗೊತ್ತಾಯಿದೆ ಅದಕ್ಕೆ ನಾವು ಹೇಳ್ತಾ ಇದ್ದೀವಿ ಮಾನ್ಯ ಶಾಸಕರಿಗೆ ಮತ್ತು ದರಖಾಸ್ ಕಮಿಟಿ ಮೆಂಬರ್ ಭೂಗಳರಿಗೆ ಭೂಗಲ್ಲರಿಗೆ ಯಾವುದೇ ರೀತಿಯ ಸಾಗುವಳಿ ಚೀಟಿ ನೀಡಬಾರಿ ಹಿಂದೆ ನೀಡಿದಂತಹ ಸಾಗುವಳಿ ಚೀಟಿಯಲ್ಲಿ ತನಿಖೆಯಾಗಲಿ ಈಗ ಪಾರದರ್ಶಕವಾಗಿ ಭೂಮಿ ಇಲ್ಲದ ರೈತರಿಗೆ ಸಾಗುವಳಿ ಚೀಟಿ ನೀಡಬೇಕಂತೇಳಿ ರೈತ ಸಂಘದಿಂದ ಮಾನ್ಯ ಶಾಸಕರಿಗೆ ಮತ್ತು ತಾಲೂಕು ದಂಡಾಧಿಕಾರಿಗಳಿಗೆ ಮತ್ತು ದರಖಾಸು ಕಮಿಟಿ ಅಧ್ಯಕ್ಷ ಸದಸ್ಯರಿಗೆ ಮನವಿ ಮಾಡ್ತೀವಿ